ಏ ನಿಮ್ಮ ಅವನದು ತಲೆಗಿಳಿಸು, ತಲೆಗಿಳಿಸದು.
ಯಾಕ?
ಹುಡುಗರು ಸರಿ ಇರಲ್ಲ, ಬೋಸಡಿ ಮಕ್ಕಳು. ಇದು ತಲೆಗಿಳಿಸದು.
ಏನ್ ನೋಡ್ತಾರಪ್ಪ?
ಹಾ ತಲೆಗಿಳಿಸು ಬಾ, ಸುಮ್ ಬಾ.
ನಾ ಬಿದ್ನಂದ್ರಪ್ಪ
ಹ್ಮ್ ಸಾಕೋಸ್ ಬಾ ಮಗಳ, ಸಾಕೋಸ್ ಬಂದು ಹೆಂಗಿರ್ಬೇಕು.
ಹೆಂಗಿರ್ಬೇಕು ನಿನಗ ಮತ್ತು?
ಹ್ಮ್ ಬಾ, ಸುಮ್ ಬಾ. ಹಾ
ಯಪ್ಪ, ನಂಗ ಮಾವನ್ ಜೋಡಿನ ಮದ್ವಿ ಮಾಡಿಸ್ಬೇಕು ನೀ ನಂಗ.
ಹಾ ಮಾಡಿಸ್ತೀನಿ ಬಾ. ನೀ ಎಷ್ಟು ಶೆಕ್ಷಿ ಇದಿತ್ತು ನನಗ ಗೊತ್ತದ. ನಾ ಏನ್ರ ನಿಮ್ಗೆ ನಿನಗೆ ಅಪ್ಪ ಅಲ್ಲಿಗೆ ತಿಕ್ಕೋ, ನಾನೇ ನಿನಗೆ ಮದುವೆ ಆತಿದೆ.
ಹ್ಮ್ ಹ್ಮ್ ಹೌದಾ?
ಹಾ ಬಾ ಈಗ.
ಹ್ಮ್ ಇದ ಮಾತಪ್ಪ ತಪ್ಪಿ ನೋಡ್ ಮತ್ತ.
ಹಾ
ಮಾವನ್ ಜೋಡಿ ಏನಾರ ನನಗ ಮದ್ವಿ ಮಾಡಿಸ್ಲಿಕ್ಕಂದ್ರ ಚಾಕು ತೊಂದ್ ಕೈ ಎಲ್ಲ ಕುಯ್ಕೊಂಡ್ಬಿಡ್ತಾನ,
ಹಾ ಏ ಯಪ್ಪೋ ಬಾರಪ್ಪ, ಅಲ್ಲಿ ಮಾತಾಡಿ.
ಇಲ್ಲೇ ಬಿದ್ದು ಉಳ್ಳಾಡ್ತಾನ ನಾ ಮತ್ತ.
ಹಾ ಮಾತಾಡಿ ಮಾತು ಕಿತ್ತಿ ಮುಗ್ದಿಂದ ಆಮೇಲೆ ಮದುವೆ ಹೋಗಂ ಬಾ.
ಹ್ಮ್ ಹ್ಮ್ ಮತ್ ಮಾತು ತಪ್ಪಿ ನೋಡ್ಪ ಮತ್ ನೀವು ಯಾವ ಬಿಡೋನು ಮತ್ತ.
ಬಾ ಜಲ್ದಿ ಬಾ. ಹಾ ಇಲ್ಲ ಬಾ.
ಹ್ಞೂ ಮಾಮ ಭಾಳ ಇಷ್ಟ ಆಗ್ಯಾನ ನಂಗು.
ಹಾ ಬಾ, ಇಷ್ಟ ಏನ್ ನನಗ ಗೊತ್ತದ, ಸುಮ್ ಬಾ.
ಹ್ಞೂ ಸುಮ್ ಬರಾತನಲ್ಲಪ್ಪ.
ಹಾ
ಹ್ಞೂ ಏನು ಬಿಡಪ್ಪ ನೀ.
ಯಾರ್ದು ದೃಷ್ಟಿ ನನ್ನ ಮನೆಗೆ ಬೀಳ್ಬಾರ್ದಪ್ಪ. ಪದ್ಧಶ್ರೀ ಪೂಜೆ ಅಂತ ಆಯ್ತು, ಫಸ್ಟ್ ಕ್ಲಾಸ್ ಹಾಸಿ ತಂಪು ಗಾಳಿ ಬರತ್ತ ಇಲ್ಲಿ ಮನೆ ಮುಂದೆ ನಮ್ಮ ಮಸ್ತ್ ನೆಳ್ಳದ. ಫೋನ್ ಸ್ವಿಚ್ ಆಫ್ ಮಾಡಿ. ಹಾಂ, ಹೊರಗೆ ಹೋದ್ರೆ ಬರೀ ಹುಡುಗಿಯರ ಕಾಟ, ಬರೀ ಹುಡುಗಿಯರ ನೋಡಿ ಲೈನ್ ಹೊಡಿತಾರ. ಯಾರೂ ಸವಾಸ ಬೇಡ, ಸುಮ್ಮ ಗಪ್ಪನ ಮಕ್ಕೊಂಡ್ಬಿಟ್ರ ಫಸ್ಟ್ ಕ್ಲಾಸ್ ನಿಂತ ನಾವು.
ಏನ್ ಬಿಲ್ಡಪ್ ಮರಿ ಅಕ್ಕಂದು.
ಏ ಬೈಲ್,
ಆ ಬಂದಕ್ಕ ಹೇಳಕ್ಕ.
ಏನ್ ಅನ್ನತ್ತಿಲ್ಲಕೋ?
ಏನಿಲ್ಲಕ್ಕ.
ಏನು ಅಂದಂಗ ಅನಸ್ತಲ್ಲ, ಏನಂದಿ?
ಏ ಏನಿಲ್ಲಕ್ಕ, ಆ ಕಡೆ ಮಾತಾಡ್ತೇನೆ ಸುಮ್ಮ ಒಬ್ಬ.
ಹೌದಾ?
ಹ್ಞೂ ಹ್ಞೂ ಉಂಡಿನಕ್ಕ.
ಹೊಟ್ಟಿಗೇನು ಉಂಡಿಲ್ಲ? ಚಂದ ಗುನ್ನ ಹಿಂಗಕ್ಕೆ ನನ್ನಂಗ ನಿದಾನ ಹಿಂಗ.
ಹಾಂ, ನೀ ಏನು ಉಣ್ತಿಕ್ಕ?
ನಾ ನೋಡ್ ದೋಸ್ತ, ಅದೆಲ್ಲ ಹೇಳಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದ ಸಿಗರೇಟ್ ಐತಿ, ಒಂದ್ ಎರಡು ನಿಮಿಷ ತಡಿ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಸ್ವಿಚ್ ಆಪ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್.
ಛ,
ಯಾರಿಗಕ್ಕ?
ನಮ್ಮ ಹುಡ್ಗನು
ಸ್ವಿಚ್ ಆಫ್ ಇಟ್ಟನ್ಲಕ್ಕ ಯಾಕ?
ಏನಾರ ಮನ್ಯಾಗಿನ ಕೆಲಸ ಮಾಡ್ತಿರ್ಬೇಕು. ಹಗಲ್ ಹನ್ನೆರಡು ತಾಸು ಮನ್ಯಾಗ ಬಿದ್ದಿರ್ತಾನ.
ಹ್ಞೂ
ಏನಾರ ಒಳಗೆ ಅಡಿಗೆ ಮಾಡತ್ತಾನೋ, ಕಸ ಹೊಡ್ಯಾತಾನೋ, ಬಾಂಡೆ ತಿಕ್ಕತಾನ, ಇನ್ನೇನು ಮಾಡತಾನ ಕಾನೆ ನಾನು.
ಯಾಕಕ್ಕ ಅವ್ರ ಮನೆ ಹೆಣ್ಮಕ್ಳು ಇಲ್ಲಕ್ಕ?
ಇಲ್ಲೋ ಒಬ್ಬ ಅದೇನು ಭಾವ ನಂಗೆ. ಅದಕ್ಕೆ ಲಘು ಲಗ್ನ ಮಾಡ್ಕೊಂತ ಹೇಳಾಕತ್ತೀನಿ ಅವಾಗ. ನಾನು ಏನಾರ ಲಗ್ನ ಮಾಡ್ಕೊಂಡಂದ್ರ ಹಗಲ್ ಹನ್ನೆರಡು ತಾಸು ನಾ ಅವ್ನ ಸೇವೆ ಮಾಡ್ದಲ್ಲ, ಅವನ ಕಡೆ ನಾ ಸೇವೆ ಮಾಡಿಸ್ಕೊಂಡು ಆರಾಮ್ ಬಿಂದಾಸ್ ರಾಜ್ಯ ನಂಗೆ ಇದ್ದು ಬಿಡ್ತೀನಿ.
ಹ್ಞೂ ಹ್ಞೂ ಆ ನಿಂದೆ ಆರಾಮಕ್ಕ ಜೀವನ.
ಹೆಂಗೆ ಪ್ಲ್ಯಾನ್ ಹೆಂಗೈತಿ?
ಹಾಂ ಚಲೋ ಐತಕ್ಕ.
ಆದರೂ ಒಂದ್ಸತಿ ಅವ್ರ ಮನೆ ಮಟ್ಟ ಹೋಗಿ ಬರ್ಬೇಕು.
ಹೋಗ್ಬೇಕಕ್ಕ?
ಹ್ಞೂ, ಆ ಭಾವ ಏನು ಮಾಡತ್ತಾನ ನೋಡ್ತಾನೆ.
ಹಾಂ ಹ್ಞೂ
ಮನ್ಯಾಗ ಏನಾರ ಬಿದ್ದಿರ್ಬೇಕು ಖಾಲಿ ಪಾಲ್ತು ಜಾಡಿಸ್ ಒದ್ದು ಕಾರ್ ಹೊತ್ಕೊಂಡ್ ಬರ್ತಾನ.
ಹಾಂ ಆಯ್ತು.
ಬರ್ತೇನ?
ಹಾಂ ಬರ್ತೀನಕ್ಕ.
ಬೇಡ, ನೀ ಇಲ್ಲೇ ಇರು, ನಮ್ಮ ಹುಡುಗನ ಒಬ್ಬಾಕೆ ನೋಡಿ ಬರ್ತಾನೆ.
ಅಕ್ಕ ನಾವು ಬರ್ತೀನಿ.
ಹೋಗುವಾಗ ಒಬ್ಬಾಕೆ ಹೋಗ್ಬೇಕು, ಯಾವಾಗಲೂ ನಾನು ಲೇಡಿ ಡೌನ್ ಅದೇನು ಆಯ್ತಾ? ಇಲ್ಲೇ ನೀ.
ಹಾಂ ದುರ್ಗಿ ಪಿಕ್ಚರ್ ನೋಡಿ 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 ಈ ಅಕ್ಕ ಮಾಲಾಶ್ರೀಗತ್ಲೇನೆ ಆಗ್ಬಿಟ್ಟಳಪ್ಪ. ಅವ ಏನ್ರ ಈಕಿನ ಮದುವೆ ಆದ ತಿಳ್ಕೊ ಸತ್ತ ಹೋಗ್ತಾನವ. ಹೋಲ್ ಬಿಡು ಮರ, ಇವ್ರ ತೊಗೊಂಡು ನಾನು ಮಾಡ್ಲಿ ಹೋಯ್ತಿನ ಆ ಕಡೆ.
ಮಗಳ ಪಟ್ನೆ ಮದ್ವಿ ಮಾಡ್ಕೊಡ್ತೀನಿ.
ಹಾಯಪ್ಪ. ಹಾಯಪ್ಪ.
ಅವಳು ಜೋಡಿ ಎರಡು ಮಕ್ಳು ಹಡ್ದೇ ಬಿಡು ನೀ.
ಹಾ ಹಾಯಪ್ಪ.
ಹಾ, ನನ್ನ ಮೊಮ್ಮಕ್ಳು ಬೇಕು. ನೀ ಏನ್ ಬೇಕಾದಂಗ ತ್ರಾಸ್ ತಗೋ, ಅದು ನನಗೆ ಗೊತ್ತಿಲ್ಲ.
ಹಾಯಪ್ಪ. ಹಾ ಹಾ ಮತ್ತಪ್ಪ ಈಗ ಮತ್ತೆ ನನಗೆ ಮದುವೆ ಮಾಡಿಸ್ಬೇಕು ನೀಗ.
ಎರಡು ಮೊಮ್ಮಕ್ಳು ಬೇಕಂದ್ರೆ ಬೇಕು. ಹೇ ಮಾಡ್ಸಿ ಬಿಡ್ತೀನಿ ಸದ್ಯ ಹೋಗೋಣನೇ.
ಹ್ಞೂ ಅನಿಸ್ಬೇಕ ಮಾಮನ್ ಮತ್ತ?
ಹಾ ಹೂನೇ ಅನಿಸ್ತೀನಿ ನಡಿ ನೀ ಈಗ.
ಹ್ಞೂ ಬಾ ಮತ್ತ.
ಹ್ಮ್
ಮತ್ತೆ ಎರಡು ಮೂರು ದಿನ ಮನಿ ಬಿಟ್ಟು ಹೋಗ್ಬೇಕಾಕತ್ ನೀ.
ಎರಡ್ ಮೂರ್ ದಿನ ಯಾಕ, ತಿಂಗಳಂಗಟ್ಟಿ ಆ ಕಡೆ ಹೋಗ್ತೀನಿ ಆಯ್ತಾ?
ಒಂದ್ ವಾರ ಹೋಗ್ಬಿಡಪ್ಪ.
ಹಾ ಆಯ್ತು ಹೇಳು.
ಹಾ ಇದ್ದವ್ನ ಬಿಟ್ಟು ಲಗ್ನ ಮಾಡಿಸ್ಬೇಕ ನಂಗ.
ಹ್ಮ್ ನಡಿ ಈಗ. ಹಾ ನಡಿದೆ ಬಿಡು
ಹ್ಞೂ
ಬಾ. ಯಾವ ಮುಕ್ಕೊಂದ ನೋಡಿ ಇಲ್ಲಿ ಕುಡಿದ್ ನಿಷೇಧಾಗ.
ಯಾರಪ್ಪ ಅವ?
ಎಲೇ ಯಾವ ಅಲೇನಿ? ಎಲೇ ಎಲೇ ಯಾವ ಅಲೇನಿ ಹೇಳ.
ಅಯ್ಯಪ್ಪ ಮಾಮ, ಯಾವ ಬಂದೆ ಮಾಮ?
ಹಾ ಆಗಲೇ ಬಂದಿನಿ, ಆರಾಮದಿಲ್ಲ?
ಆರಾಮಪ್ಪ, ಬಾ ಬರ್ರಿ, ಕುಂದ್ರ ಬರ್ರಿ ಬರ್ರಿ ಬಾ ಬಾ ಬರ್ರಿ ಬರ್ರಿ ಮಾಮ ಬರ್ರಿ, ಕುಂದ್ರ ಮಾಮ
ಹ್ಮ್ ಹಾ
ಕುಂದ್ರಿ. ಮಾಮ ಮುಂಜಾನೆ ಮನೆ ಮುಂದೆ ಬಂದ್ಬಿಟ್ಟಿ?
ಹಾ ಅದೆಲ್ಲ ಹೋಲ್ ಬಿಡು. ನನ್ನ ಮಗಳು ಅಡಿಗೆ ಬಾರಿ ಮಾಡ್ತಾಳ, ಡ್ಯಾನ್ಸ್ ನೋಡಿತಾಳ, ಹಾಡನು ಹಾಡ್ತಾಳ.
ಹಾ ಹಾ ಹೌದಾ?
ಹಾ ಮಾಡ್ಸ್ಲೇನ?
ಡ್ಯಾನ್ಸ್ ಏನ್ ಬೇಡ, ಹಾಡಾಡ್ಸ್ಬಿಡು.
ಹಾಡ ಹಾಡ್ಸ್ಲಿ ಮಗಳೇ?
ಹಾ ಮಾಮ.
ಲಂಗ ಬಿಚ್ಚುಡಿ.
ಏ ಲಂಗ ಬಿಚ್ಚಿ ಬೇಡ ಓ ಮರೆ, ಇಲ್ಲಿ ಮಂದ್ ನೋಡಿದ್ರೆ ಕಾಲ ಮಾಡ್ಬೇಕು ನೋಡ್ ನಮ್ನ.
ಏ ಬೇಡ ಬೇಡ. ಹಾ ಹೌದಾ? ಕ್ಯಾಕ್ರಿ ಸುಡಿ ಮಗಳೇ.
ಹಾಂ ಮಾಮ ಮಾಡೋಣ
ಏ ಮಾಮ ಏನೋ ಆತ ನೋಡು.
ಏ ನೀ ಈಗ ಶುರು ಮಾಡ್ದೇನ? ಸುಮ್ಮ ಹಾಡ ಹಾಡ.
ಇಲ್ಲಿ ತೋಪ್ಪ ಹಾಡ್ತೀನಿ.
ಹ್ಮ್
ಪ್ಯಾರ್ಗೆ ಆಗ್ಬಿಟ್ಟ
ಏ ಮಾಮ ಮುಟ್ಟಾತ ಮತ್ತೆ ಹೇಳು.
ಏ ಸುಮ್ಮ ಹಾಡ.
ನಮ್ ನಮ್ದಕ್ಕೆ ಪ್ಯಾರ್ಗೆ ಹೋಗ್ಬಿಟ್ಟೈತೆ ಸ್ಥಾನಾಗಿನ ಇಲ್ಲ ನಂದಕ್ಕೆ.
ಏ ಎಲ್ಲೆಲ್ಲಿ ಮುಟ್ತಾಳ ಮಾಮ ಯಾಕಿ?
ಅಪ್ಪ ಯಾಕೋ ಇದು ಡಸಕ್ ಡಸಕ್ ಅನ್ನತೆ.
ಏನ್ ಮಗಳೇ? ಹೌದಾ?
ಹ್ಞೂ
ಬಾ ಮಗಳೇ ನೀ.
ಅಯ್ಯೋ ಬಿಟ್ಟೈತಿ.
ಏನಾಲಕತ್ತದ ಮಗಳೇ?
ಅಲ್ಲ ಮಾಮನ್ ಬಾಜು ಕುಂದ್ರ ಅಂತಲೇ ಎದೆ ಡಸಕ್ ಡಸಕ್ ಅನ್ನಕತ್ತಿ.
ಹ್ಮ್ ಹೌದಾ?
ಹ್ಮ್
ನಿಮ್ಮ ಅವನು ಮಗನ್ ಕೂಡ ನನಗ ಎದ ಡಸಕ್ ಡಸಕ್ ಕುಡಿತಿತ್ತು.
ಹೌದಾ ಅಪ್ಪ?
ಹ್ಮ್
ಕಪಾಳ ಆರಾಮೇ ಕರ್ದು ಮರ. ಯಪ್ಪ.
ಆ ನಮನಿ ಕೊಟ್ಟಿ ನೋಡೋನಿ ಕಿಸ. ಸೇಮ್ ನಿಮ್ಮ ಅವನು ಹಿಂಗೆ ಕುಡ್ತೀವ ನನಗ.
ಇನ್ನೊಂದ್ ಕೊಟ್ಟು ಬರ್ಲ ಅಪ್ಪ?
ಹೇ ಸುಮ್ ಕೂಡ. ನಿಮ್ಮ ಅವನ್ ಚಾಳಿ ಎಲ್ಲಿ ಬಿಟ್ಟಿಲ್ಲ ನೀ ಅಂತರು.
ಮತ್ ಬೈತಿ ಯಾಕಪ್ಪ?
ಈ ಜೋಕರ ಫೋನ್ ಎತ್ಲಾಗ್ಯಾನ, ಮನೆಗೆ ಹೋಗಿ ಮಾಡ್ತಾನೆ ಇವಾಗ. ಫೋನ್ ಸ್ವಿಚ್ ಆಫ್ ಇಟ್ಕಾರ ಮಲ್ಕೊಂಡಾನ. ಮನೆ ಬಿಟ್ಟೆಲ್ಲಿ ಸುಡ್ಗಾಕ್ ಹೋಗಲ್ಲ ನನ್ಗೆ ಗೊತ್ತೈತಿ. ಸಿಗ್ಲಿ ಕೈಯಾಗ ಒಬ್ಬ ಇರ್ತಾನೆ ಹೆಂಗವ್ರ ಮನ್ಯಾಗ, ಒಳಗೆ ಹೋಗಿ ತೋರಿಸ್ತಾನ ಅವಾಗ. ಎಂಕ ಲೇ ಎಂಕ, ಏ ಚಪ್ಪರ ಊರ್ ನಾಯಿ, ಫೋನ್ ಹಚ್ಚಿ ಸ್ವಿಚ್ ಆಫ್ ಇಟ್ಟಿಲ್ಲ ಯಾಕ ಯಾಕ ನನ್ನ ಫೋನ್ ರೆಸ್ಪಾನ್ಸ್ ಮಾಡಂಗಿಲ್ಲ, ಸ್ವಿಚ್ ಆಫ್. ಇದೇನಿದೆ ಯಾವಾಗ ಕೊಟ್ಟಾರ ಊರ್ ಬುಬ್ಳಿ? ಹೇಳ್ತಿಲ್ಲ ಚೊಕ್ಮಾರ, ಹೇಳ್ತಿಲ್ಲ.
ಓಯ್ ಓಯ್, ನನ್ನ ಮಗಳೇ ಕೊಟ್ಟ ನೋಡಿ, ಏನ್ ಮಾಡಕ್ಕೆ?
ಹಾ ನಿನ್ನ ಮಗಳ ಯಾವ್ಯಾಕೆ?
ಹಾ ಇಕ್ಕಿನೇ ನೋಡ.
ಏ ಯಾವಾಗ ಇವಾಕ ಯಾಕನತ್ತೆ ಏನು?
ಅಲಾ ಬುಬ್ನಿ, ನನ್ನ ಹುಡುಗ
ಏ ನನಗ ಬುಬ್ನಿ ಅಂತ ಎಟ್ಟೈತ್ ನಿಂದ?
ನನ್ನ ಹುಡುಗಗ ಕಿಸ್ ಕೊಡ್ತಿ?
ಏ ನಮ್ಮ ಮಾವ ಅದಾನವ.
ಏ ಎಂಕ ನೋಡಿಲ್ಲಿ.
ಏ ಕೈ ಬಿಡು. ಏ ಮಾಮ ಹೇಳಕ್ಕಿ ನೋಡಕ್ಕಿ ಎದಿ ಮೇಲೆ ಹೆಂಗಿಡ ತಾಕಿ ಮತ್ತೆ ಜಗಳ ತೆಗಿತಾಳ ನೋಡು.
ನೀ ಯಾಕೆ ಬೇಕತ್ತಿ ಅಕ್ಕಿಗೆ ನನ್ನ ಮಗಳಿಗೆ? ಹಾ
ಏ ನೀನು ಮಗಳ ಸಣ್ಣ ಮಾತಾಡ್ತಲ್ಲ ಮರೆ.
ಏ ನೀ ಯಾವ್ಯಾಕೆ?
ಏ ಯಾವ್ಯಾಕೆ ಗಿವ್ಯಾಕೆ ಅನ್ನಕ್ ಹೋಗ್ಬೇಡ್ರಿ, ನಾ ಯಾರನ್ನದನ್ನ ಕೇಳ್ರಿ ನಮ್ ಎಂಕಗ್. ಹೇಳ, ಯಾಕೆ
ಏ ಕೈ ಬಿಡ ಅವನ ಮ್ಯಾಗಿಂದ.
ಕೈ ತೆಗಿ.
ಹಾ ಹಾ
ಬಿಡ್ಬೇಕ ಯಾಕೆ ಬಿಡ್ಬೇಕ?
ನಮ್ಮ ಮಾಮ ಅದಾನವ, ನಮ್ಮ ಮಾಮ
ಏನ
ಹಾ ಮತ್ತೆ
ಅದಾನವ.
ಮಾಮ ಇದ್ರ ನಾ ಏನ್ ಮಾಡ್ಕೊಲಿ?
ಮತ್ ಏನ್ ಮಾಡ್ಕೋತೆ? ನಮ್ಮ ಮಾಮ ಅದಾನ ಬಿಡುವನ.
ಅವ ಯಾರ ಅನ್ನೋದು ಗೊತ್ತೇನ?
ಏನ
ಹಾ
ನನ್ನ ಲವ್ವರ್ ಅದಾನ ಹೇಳ.
ಲವರ?
ಹಾ
ಏ ಅವ್ರಿಬ್ರು ಗಂಡ ಅಂತಿದಾರ, ನಿನ್ ತಿಳಿತದ?
ಏ ಕಿಸಬಾಯಿ ನಾ ಕುಂದ್ರ. ನೇನ ನೀನು ಇವಾಗ ಒಂದು ಕಿಸ್ ಕೊಟ್ಟಿಲ್ಲ ಲೇ?
ಹೇ ಮತ್ತ ಅಕ್ಕಿ ಕುಡಾಕ ನೀ ಕುಡ್ತಾ ನೋಡು, ಕುಡ್ತಾ ನೋಡು ಕಿಸ.
ಹಾ ಕಿಸ್ ಕೊಡ್ತಾಳ ಒಂದು ಕಿಸಲ್ಲ, ಎರಡು ನಿಮಿಷ ಎಂಕ ಬರ್ಲಾ.
ಹಾ ಹಾ ಏ ಎಲ್ಲಿ ಹೊಂಟ್ರ ನೋಡಿ.
ಹೇ ಬರ್ಲ ಇಲ್ಲಿ. ಹಾ ಅವ್ರ ತಿಂಡಿ ಎಷ್ಟರ ಐತಿ ನಾ ನೋಡ್ತೀನಿ, ಒಳಗ್ ನಡಿ ನಿಮಗ. ಲೇ ಸುಬ್ಬಿ ನೋಡ್ದಿ ತಡಿ.
ಏ ಬಾರ್ಸ್ಬೇಡ, ಏನೋ ಮಾಡತ್ತಾರ ಅವ್ರು.
ಯಪ್ಪ ಮಾಮ ಏನಾರ ಆದ್ರ ನಾವು ಉಳಿದಿಲ್ಲ ಮತ್ತ.
ಹಾ ಏ ಏನಾಗಲ್ಲ, ಸುಮ್ ಕೂಡು. ಮಗಳೇ, ಏ ಮಗಳೇ, ಮಗಳೇ ಏನೈತೆ ಹೇಳ, ಮಗಳೇ ಹೇಳ,
ಮಾಮ
ಏ ಹೇಳ ಮಾಮ ಏನಾಗಿಲ್ಲ ಹೇಳು.
ಮಾಮ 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 ಮಾಮ
ಮಗಳೇ ಮಗಳೇ, ಏ ಮಗಳೇ, ಮಗಳೇ
ಮಾಮ
ಮಗಳೇ ಅಳ್ಬೇಡಿ ಮಗಳೇ.
ಮಾಮ.
ಏ ತೆಗಿರಲ್ಲ ಮಬಡಿಸಿ ಮಗಳೇ, ತೆಗಿರಿ.
ಎಂಕ ಬಾ ಮಾಮ, ಬಾ ಮಾಮ. ಏನ ಸುಪನಾತಿ, ನೀ ಒಂದ್ ಕಿಸ್ ಕೊಟ್ಕರ ನನ್ ಎಂಕ ಬಕ್ರ ಮಾಡ್ಬೇಕು ಅನ್ಕೊಂಡಿದ್ದೇನ? ನೋಡಿ ನೋಡಿ ಪೇಸ್ ನೋಡು, ಜೂಮ್ ಹಾಕಿ ನೋಡು, ಜೂಮ್ ಜೂಮ್.
ಗಪ್ಪ ಮಗಳೇ, ಇವ ಇರ್ಲಿಕ್ಕೆ ಇನ್ನೊಬ್ಬ ಇರ್ತಾನ ಹೇಳು. ಇವನ್ನೆಲ್ಲ ಹಾಳು ಮಾಡಿ ಹೇಳಕ್ಕಿ.
ಯಪ್ಪ, ನಾ ಒಂದ ಕಿಸ್ ಕೊಟ್ಟನ, ಆಕೆ ಎಲ್ಲ ಮರಿ ತುಂಬಾ ಕೊಟ್ಟಾಳ. ನಾ ಏನ್ ಮಾಡ್ಲಿ ಈಗ?
ಏನ್ ಮಾಡ್ತಿ? ಮುಚ್ಕೊಂಡ್ ನಡಿ ಮನಿಗೆ.
ಯಪ್ಪ.
ಬಾಯ್ಲಿ ಎರಡು ನಿಮಿಷ. ಎರಡು ದಿನ ನಡೆದಿದವ ಇದು?
ಇದ ಭಾಳ ದಿನ ಆತ್ರಿ ನಡದಕಾರ.
ಹೌದಾ?
ಹ್ಮ್
ಆಯ್ತು ಹೇಳೋದಿಟ್ಟು ಚಂದಾಗೆ ಇರ್ರಿ. ನನ್ನ ಮಗಳಿಗೆ ಗಂಟು ಹಾಕ್ಬೇಕಂದಿದ್ಯಾ, ನೀ ಗಂಟು ಹಾಕೊಂಡ್ ಕೂತಿ. ಹಾ, ಒಂದಿಟ್ಟು ಅದು ತೊಳಿ, ಆಜು ಬಾಜು ನೋಡ್ಯಾರ ಆಯ್ತು ಮಂದಿ.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾ ನೋಡ್ಕೋತೇನ್ರಿ. ನಾವು ವೆಂಕ
ಆಯ್ತು ಹೇಳ್ರಿ.
ಮಾಮ ಊಟ ಗಿಟ ಮಾಡ್ಕೊಂಡ್ ಹೋಗತ್ ಬಾ.
ಹಾ, ಏ ಹೋಗೋ ಮರ, ನೀನು ಊಟ ನಾ ಏನ್ ಮಾಡಮ್? ಈ ಕಡೆ ಒಟ್ಟ ಬರಲೇನೋ ಈ ಕಡೆ ನಡೆ.
ಮಾಮ.
ಲೇ ಸುಬ್ಬಿ, ಭಾರ ಬಿತ್ರಿ ನೋಡೇ ಬರ್ತಾನೆ ನನ್ನ ಕೈ. ಬಂದ್ ಊರ್ ಸುಬ್ಬನಾತಿ, ಎಷ್ಟು ಧೈರ್ಯ ಇರ್ಬೇಕು ನಿನಗ. ಬೈಲಿ ಜೋಕುಮಾರ, ಬೈಲ್ ಹೊರಗೆ ಹೊರಗೆ ಬಂದೆ. ಅಕ್ಕಿ ಕಡೆನೆ ಕಿಸ್ ಕೊಡ್ಸ್ಕೊತಿ. ಎಟ್ಟು ನಿನ್ ತಿಂಡಿ? ಹಾ, ತಿಂಡಿ ಎಷ್ಟ್ರಿ ತಿಂದ ತೋರ್ಸಿ ಸಾಕಾಗಿಲ್ಲ, ಸಾಕಾಗಿಲ್ಲ, ಸಾಕಾಗಿಲ್ಲ. ಬಾ.